ಹಿಂದೂ ಧರ್ಮದಲ್ಲಿ ಸೂರ್ಯದೇವನನ್ನು ಪ್ರಮುಖ ದೇವನೆಂದು, ಆಧ್ಯಾತ್ಮಿಕ ಗುರುಗಳು ಎಂದು ಪರಿಗಣಿಸಲಾಗುತ್ತದೆ. ಈ ಪರಿಗಣನೆ ನಂಬಿಕೆಗೆ ಸೀಮಿತವಲ್ಲ, ವೈಜ್ಞಾನಿಕವಾಗಿಯೂ ಸತ್ಯ ಅಂತ ಎಲ್ಲರಿಗೂ ಗೊತ್ತು. ಸೂರ್ಯದೇವ ತನ್ನ ಅಸ್ತಿತ್ವ ಕಳೆದುಕೊಂಡರೆ ಈ ಬ್ರಹ್ಮಾಂಡವು ಅಸ್ತಿತ್ವ ಕಳೆದುಕೊಳ್ಳಬೇಕಾಗುತ್ತದೆ. ಅಂತಹ ಸೂರ್ಯನ ಪ್ರಭಾವ ಈಗ ನಮ್ಮ ಮೇಲೆ ಬೀಳುತ್ತಿದೆ. ಕಂಡು ಕೇಳರಿಯದಷ್ಟು ತಾಪಮಾನ ಈಗ ಅನುಭವಿಸಬೇಕಾಗುತ್ತಿದೆ. ಒಮ್ಮೆ ಮಳೆ ಬರಬಾರದೆ ಎಂದು ಆಕಾಶ ನೋಡಿ ಪ್ರಾರ್ಥಿಸದವರು ಇನ್ನೂ ಇದ್ದಾರೆ ಅನ್ನೋದು ಸಂಶಯ. ಮನುಷ್ಯನ ಅತ್ಯಾಗ್ರಹ, ಆಧುನಿಕತೆಯೆಂದು ಪ್ರಕೃತಿಯ ಮೇಲೆ ಮಾಡುತ್ತಿರುವ ದೌರ್ಜನ್ಯ ಶಾಪವಾಗಿ ಪರಿಣಮಿಸಿ ನಾವು ಅನುಭವಿಸುವುದು ಅನಿವಾರ್ಯವಾಗಿದೆ. ಇನ್ನಾದರೂ ಮನುಷ್ಯ ಎಚ್ಚೆತ್ತುಕೊಳ್ಳದಿದ್ದರೆ ಪ್ರಕೃತಿ ಮಾತೆಯ ಘೋರ ಸ್ವರೂಪವನ್ನು ನೋಡುವ ದೌರ್ಭಾಗ್ಯ ನಮ್ಮದಾಗಲಿದೆ. ಮಾತ್ರವಲ್ಲ, ಮುಂದಿನ ಪೀಳಿಗೆಯ ಶಾಪವೂ ನಮ್ಮ ಮೇಲೆ ಇರಲಿದೆ. ಸಮಯ ಮೀರಿಲ್ಲ, ನಮ್ಮ ಜೀವನ ಪದ್ಧತಿಯಲ್ಲಿ ಕೆಲವೊಂದು ಬದಲಾವಣೆ ತರುವುದು ಅನಿವಾರ್ಯವಾಗಿದೆ. ಪ್ರಕೃತಿಗೆ ದೋಷ ತರುವಂಥ ಯಾವುದೇ ಕಾರ್ಯ, ವಸ್ತುವನ್ನು ಇನ್ನೂ ಉಪಯೋಗಿಸುವುದಿಲ್ಲ ಅಥವಾ ಮುಟ್ಟೋದಿಲ್ಲ ಅನ್ನೋ ಶಪಥ ಮಾಡಬೇಕಾಗಿದೆ. ಸದ್ಯ ನಮ್ಮ ಮತ್ತು ಮಕ್ಕಳ ಆರೋಗ್ಯದ ಕಡೆ ಗಮನ ಹರಿಸಿ ಜಾಗೃತರಾಗಿರುವುದು ಒಂದೇ ಮಾರ್ಗ. ದಣಿವು ತೀರಿಸಲು ಜಾಹೀರಾತುಗಳಲ್ಲಿ ತೋರಿಸುವಂಥ ತಂಪು ಪಾನೀಯವನ್ನು ಬಿಟ್ಟು ತಾವು ತಮ್ಮ ಮಕ್ಕಳಿಗೆ ತಾಜಾ ಹಣ್ಣಿನ ರಸವನ್ನು ಕುಡಿಸಿ, ಅದು ಅಲ್ಲದಿದ್ದರೆ ಶುದ್ಧ ನೀರು ಆಗಾಗ ಕುಡಿಯುತ್ತಿದ್ದರೇನೆ ಸಾಕು. ಅತಿ ಶೀತಪಾನೀಯ ಮತ್ತು ಐಸ್ ಕ್ರೀಮ್ಗಳಿಂದ ದೂರವಿರುವುದು ಒಳ್ಳೆಯದು. ಈ ಸಂದರ್ಭದಲ್ಲಿ ಯಾವ ಹಣ್ಣುಗಳು ಹೆಚ್ಚಾಗಿ ಲಭ್ಯವಿದೆಯೋ ಅದನ್ನೇ ಹೆಚ್ಚು ಸೇವನೆ ಮಾಡುವುದು, ಹೆಚ್ಚು ನೀರಿನ ಅಂಶವಿರುವ ತರಕಾರಿಗಳನ್ನು ಸೇವಿಸುವುದು ಉತ್ತಮ.
ಆದಷ್ಟು ಶುಭ್ರ ಬಣ್ಣದ ಬಟ್ಟೆ ತೊಡುವುದು ಉತ್ತಮ. ಬೇಸಿಗೆಯಲ್ಲಿ ನಾವು ತಿಂದ ಆಹಾರ ಜೀರ್ಣವಾಗುವುದು ತುಂಬ ಕಡಿಮೆ. ಆಗ ಬೇಗನೆ ಜೀರ್ಣವಾಗೋ ಆಹಾರವನ್ನು ಸೇವಿಸಬೇಕು. ಆರೋಗ್ಯದ ಕಡೆ ಗಮನ ಇರಲಿ ಮತ್ತು ಪ್ರಕೃತಿ ನಮ್ಮ ಸೊತ್ತಲ್ಲ. ನಮಗೆ ಹೇಗೆ ಸಿಕ್ಕಿತ್ತೋ ಅದೇ ರೂಪದಲ್ಲಿ ಮುಂದಿನ ಪೀಳಿಗೆಗೆ ಕೊಡುವ ಹೊಣೆ ನಮ್ಮ ಮೇಲಿದೆ. ಈ ಹೊಣೆಯನ್ನು ಯಾರೂ ಮರೆಯದಿರಿ.
ಧ್ವನಿ ಮೀಡಿಯಾ, ನಿಮ್ಮ ಧ್ವನಿಗೆ ನಮ್ಮ ಧ್ವನಿ.